ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ಟಿವಿ ಡಿಜಿಟಲ್ ವಾಹಿನಿ. ನಾನು Shashidhar Bhat. ಯಾಸಿನ್ ಮಲ್ಲಿಕ್ ಜಮ್ಮು ಮತ್ತು ಕಾಶ್ಮೀರದ ಪ್ರತ್ಯೇಕತಾವಾದಿ ನಾಯಕ. ಅಲ್ಲಿ ನಡೆದ ಹಲವಾರು ಹತ್ಯಾಕಾಂಡಗಳ ರೂವಾರಿ. ಜಮ್ಮು ಕಾಶ್ಮೀರ ಕಣಿವೆಯಲ್ಲಿ ರಕ್ತ ಹರಿಯುವುದಕ್ಕೆ ಕಾರಣರಾದವರಲ್ಲಿ ಈ ಯಾಸಿನ್ ಮಲ್ಲಿಕ್ ಎನ್ನುವ ಭಯೋತ್ಪಾದಕ ಕೂಡ ಒಬ್ಬ. ಈತನಿಗೆ ಈಗ ಜೀವಾವಧಿ ಶಿಕ್ಷೆಯನ್ನು ಎನ್ ಐ ಎ ನ್ಯಾಯಾಲಯ ನೀಡಿದೆ. ಆದರೆ ದೇಶಾದ್ಯಂತ ಅವನಿಗೆ ಮರಣದಂಡನೆಯನ್ನು ನೀಡಬೇಕಾಗಿತ್ತು ಅನ್ನುವ ವಾದ ಕೂಡ ಕೇಳಿ ಬರ್ತಾ ಇದೆ ಬಹಳಷ್ಟು ಜನ. ಯಾಕೆಂದರೆ ಭಾರತೀಯರಿಗೆ ಸಿಟ್ಟಿದೆ ಈ ಯಾಸಿನ್ ಮಲ್ಲಿಕ್ ಎನ್ನುವ ಭಯೋತ್ಪಾದಕನ ಬಗ್ಗೆ. ಹಾಗೆಯೇ ಈತ ಪಾಕಿಸ್ತಾನದಿಂದ ಬೆಂಬಲಿತ ಪಾಕಿಸ್ತಾನದ ಬೆಂಬಲ ಪಡೆದು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಆತ ಹತ್ಯಾಕಾಂಡವನ್ನು ನಡೆಸಿದ್ದ. ಸೊ ಇವನ ಹುಟ್ಟು ಬೆಳವಣಿಗೆ ಅದರೆಡೆ ನೋಡೋಣ. ಈತ ಏ ಎಂತೆಂಥ ಕೃತ್ಯವನ್ನು ಜಮ್ಮು ಮತ್ತು ಕಾಶ್ಮೀರದಲ್ಲಿ ನಡೆಸಿದ. ಸೊ ಎನ್ ಐ ಎನು ಆತನ ಮೇಲೆ ಆರೋಪಗಳ ಪಟ್ಟಿಯನ್ನು ಸಲ್ಲಿಸಿತು. ಅದರ ಪ್ರಕಾರ ಅವನ ಮೇಲಿದ್ದಿದ್ದು ಸುಮಾರು ಅರವತ್ತೈದು ಪ್ರಕರಣಗಳು. ಈ ಅರವತ್ತೈದು ಪ್ರಕರಣಗಳಲ್ಲಿ ಏನು ಕೊಲೆ ಇದೆ, ಕೊಲೆ ಆರೋಪ ಇದೆ, ಅಲ್ಲಿ ಭಯೋತ್ಪಾದಕ ಚಟುವಟಿಕೆ ನಡೆಸಿದ ಆರೋಪ ಇದೆ, ಏನು ಮತ್ತೊಂದು ಟೆರರ್ ಫಂಡಿಂಗ್ ಅಂತ, ಅದು ಭಾಳ ಮುಖ್ಯವಾದ ಆರೋಪ. ಹೀಗೆ ಹಲವು ಆರೋಪಗಳು ಆತನ ಮೇಲೆ ಇದೆ. ಸ್ಪಷ್ಟವಾಗಿ ಎನ್ ಐ ಹೇಳಿದ್ದೇನು ಅಂದರೆ, ಆತ ಜಮ್ಮು ಕಾಶ್ಮೀರದಲ್ಲಿ ಭಯೋತ್ಪಾದಕ ಚಟುವಟಿಕೆ ನಡೆಸೋದಕ್ಕೆ ಪಾಕಿಸ್ತಾನದಿಂದ ಹಣ ಬರ್ತಿತ್ತು ಅಂತ. ಲಷ್ಕರ್ ಎ ತೊಯ್ಬಾ ಅನ್ನುವ ಒಂದು ಉಗ್ರ ಸಂಘಟನೆ ಇದೆಯಲ್ಲ, ಅದರ ಮುಖ್ಯಸ್ಥ ಹಫೀಜ್ ಸಯೀದ್ ಅಂತ ಪಾಕಿಸ್ತಾನದಲ್ಲಿ ಇರ್ತಾನೆ. ಈ ಹಫೀಜ್ ಸಯೀದ್ ಮತ್ತು ಹಿಜ್ಬುಲ್ ಮುಜಾಹಿದ್ ಸಂಘಟನೆಯ ಸ ಸೈಯದ್ ಸಲಾಹುದ್ದೀನ್ ಇವರಿಬ್ಬರೂ ಕೂಡ ಈತನಿಗೆ ಹಣವನ್ನು ನಡೆಸ್ತಾ ಇದ್ದರು. ಅವನ ಜಮ್ಮು ಕಾಶ್ಮೀರದಲ್ಲಿ ನಡೆಸ್ತಾ ಇದ್ದ, ಕಾಶ್ಮೀರ ಕಣಿವೆಯಲ್ಲಿ ಎಸ್ಪೆಷಲಿ ನಡೆಸ್ತಾ ಇರುವ ಭಯೋತ್ಪಾದಕ ಚಟುವಟಿಕೆಗಳಿಗೆ ಅವರಿಂದ ಹಣ ಬರ್ತಾ ಇದೆ. ಹಾಗಿದ್ರೆ ಯಾರು ಈ ಯಾಸಿನ್ ಮಲ್ಲಿಕ್? ಅವನ ಹಿನ್ನೆಲೆ ಏನು? ಅವನು ಹೇಗೆ ಭಯೋತ್ಪಾದಕನಾದ? ಅವನು ನಡೆಸಿರುವ ಕೃತ್ಯಗಳು ಯಾವುವು?
ಈ ಕಡೆ ಸ್ವಲ್ಪ ಲಕ್ಷ್ಯ ವಹಿಸೋಣ. ಈ ಭಯೋತ್ಪಾದಕ ಹುಟ್ಟಿದ್ದು ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಶ್ರೀನಗರದಲ್ಲಿ ಒಂದು ಮೈಸುಮಾ ಅಂತ ಪ್ರದೇಶ ಇದೆ, ತುಂಬ ಜನನಿಬಿಡವಾದ ಪ್ರದೇಶ. ಆ ಪ್ರದೇಶದಲ್ಲಿ ಆತ ಹುಟ್ಟಿದ. ಸೊ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಈತನ ಚಟುವಟಿಕೆ ಪ್ರಾರಂಭ ಆಯಿತು. ಆವಾಗ ಒಂದು ಘಟನೆ ನಡೆಯುತ್ತೆ ಕಾಶ್ಮೀರದಲ್ಲಿ. ಸೈನ್ಯ ಮತ್ತು ಟ್ಯಾಕ್ಸಿ ಡ್ರೈವರ್ಸ್ಗಳ ನಡುವೆ ಒಂದು ಸಂಘರ್ಷ ಏರ್ಪಡ ಆಗ್ತಾನೆ ಜಮ್ಮು ಕಾಶ್ಮೀರದಲ್ಲಿ ಈ ಭಯೋತ್ಪಾದಕ ಚಟುವಟಿಕೆಗಳೆಲ್ಲ ಪ್ರಾರಂಭವಾದ ದಿನಗಳದು. ಸೊ ಈ ಸಂಘರ್ಷದ ಸಂದರ್ಭದಲ್ಲಿ ಈತ ರಿಬೆಲ್ ಆದ. ಸೊ ರಿಬೆಲ್ ಆದವನು ಅಲ್ಲಿಂದ ಅವನ ಈ ಇಂತಹ ಕಾನೂನು ವಿರೋಧಿ, ಮನುಷ್ಯ ವಿರೋಧಿ ರಕ್ತಪಾತದ ಚರಿತ್ರೆ ಪ್ರಾರಂಭ ಆಗುತ್ತೆ. ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಶ್ರೀನಗರದ ಶೇರೆ ಕಾಶ್ಮೀರ್ ಸ್ಟೇಡಿಯಂ ಅಂತ ಇದೆ ಶ್ರೀನಗರದ ಶೇರೆ ಕಾಶ್ಮೀರ್ ಸ್ಟೇಡಿಯಂ. ಅಲ್ಲೊಂದು ಕ್ರಿಕೆಟ್ ಮ್ಯಾಚ್ ಆರ್ಗನೈಸ್ ಆಗಿರುತ್ತೆ. ಅದು ಭಾರತ ಮತ್ತು ವೆಸ್ಟ್ ಇಂಡೀಸ್ ನಡುವೆ. ಆತ ಆ ಕ್ರಿಕೆಟ್ ಮ್ಯಾಚನ್ನಲ್ಲೇ ಗಲಾಟೆ ನಡೆಸೋದಕ್ಕೆ, ಗೊಂದಲ ಎಬ್ಬಿಸೋದಕ್ಕೆ ತಯಾರಾಗಿದ್ದ. ಆ ಸಂದರ್ಭದಲ್ಲಿ ಕೆಲವು ಸಣ್ಣ ಪುಟ್ಟ ಘಟನೆಗಳು ನಡೆದವು, ಆ ವಿವರಗಳು ಬೇಡ ಇಲ್ಲಿ. ಸೊ ಅವನನ್ನು ಬಂಧಿಸಲಾಯಿತು. ನಂತರ ಈತ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಆತ ಅದು ಎಂಬತ್ತೇಳರ ಚುನಾವಣೆ ದಿನಗಳು ಬರ್ತವೆ. ಆಗ ಆತ ಇಸ್ಲಾಮಿಕ್ ಸ್ಟೂಡೆಂಟ್ಸ್ ಲೀಗ್ ಅನ್ನುವ ಒಂದು ಸಂಸ್ಥೆಯಲ್ಲಿದ್ದ, ಒಂದು ಆರ್ಗನೈಸೇಷನ್ ಅದು. ಅವನು ಆಗಲೇ ಹೇಳಿದ್ದು, ನಾನು ಭಾರತದ ಸಂವಿಧಾನವನ್ನು ಒಪ್ಪೋದಿಲ್ಲ. ಭಾರತದ ಸಂವಿಧಾನ ಒಪ್ಪಲ್ಲ ಅಂದರೆ ಆಗಲೇ ಮುಚ್ಕೊಂಡು ಪಾಕಿಸ್ತಾನಕ್ಕೆ ಇನ್ನೆಲ್ಲ ಹೋಗಬೇಕಾಗಿತ್ತು. ಆದರೆ ಆತ ಘೋಷಣೆ ಮಾಡ್ದ, ನಾನು ಭಾರತ ಸಂವಿಧಾನ ಒಪ್ಪಲ್ಲ, ಅದರಿಂದ ನಾನು ಚುನಾವಣೆಗೆ ಸ್ಪರ್ಧಿಸಲ್ಲ, ನಾವು ಚುನಾವಣೆಗೆ ಸ್ಪರ್ಧಿಸಿದ್ರೆ ಭಾರತ ಸಂವಿಧಾನವನ್ನು ಒಪ್ಪದಂತೆ ಆಗುತ್ತೆ. ಸೊ ಅದರ ಜೊತೆಗೆ ನಂತರ ಬಹಳ ಮುಖ್ಯವಾದದ್ದು Yasin Malik J K L F ಜೊತೆ ಸೇರಿ. ಜೆ ಕೆ ಎಲ್ ಎಫ್ ಎನ್ನುವ ಏನು ಜಮ್ಮು ಮತ್ತು ಕಾಶ್ಮೀರ ಲಿಬರೇಷನ್ ಫ್ರಂಟ್. ಸೊ ಈ ಆರ್ಗನೈಸೇಷನ್ ಏನಿದೆ ಅದು ಆ್ಯಕ್ಚುಲಿ ಭಾರತದಲ್ಲಿ ಪ್ರಾರಂಭನೇ ಆಗಿಲ್ಲ, ಅದು ಅದು ಇಂಗ್ಲೆಂಡಲ್ಲಿ ಪ್ರಾರಂಭವಾದದ್ದು. ಅದು ಇಬ್ಬರು ಸೇರಿ ಅದನ್ನು ಪ್ರಾರಂಭ ಮಾಡ್ತಾರೆ, ಅಮಾನುಲ್ಲಾ ಖಾನ್ ಮತ್ತು ಮುಕ್ಬುಲ್ ಭಟ್ ಅಂತ. ಅವರು ಈ ಒಂದು ಪಾಕಿಸ್ತಾನವನ್ನು ಪ್ರತ್ಯೇಕಿಸುವುದಕ್ಕಾಗಿ, ಭಾರತವನ್ನು ಒಡೆಯುವುದಕ್ಕಾಗಿ, ಸಾರಿ ಪಾಕಿಸ್ತಾನ ಅಲ್ಲ, ಭಾರತವನ್ನು ಒಡೆಯುವುದಕ್ಕಾಗಿ, ಅದನ್ನು ಪಾಕಿಸ್ತಾನಕ್ಕೆ ಸೇರಿಸುವುದಕ್ಕಾಗಿ ಈ ಸಂಘಟನೆಯನ್ನು ಹುಟ್ಟಾಕ್ತಾರೆ.
ಈತ ಲೇಟರ್ ಸ್ಟೇಜ್ನಲ್ಲಿ ಈ ಸಂಘಟನೆಯ ಜೊತೆ ಗುರುಸ್ಕೊತಾನೆ. ಯಾಕೆ ಅದು ಅದು ಡಿಟೇಲ್ ಬೇಡ. ಅಲ್ಲಿಂದ ಒಂದು ಭಯೋತ್ಪಾದಕ ಚಟುವಟಿಕೆ ಇನ್ನೊಂದು ಎತ್ತರಕ್ಕೆ ಏರುತ್ತೆ. ಅಂದರೆ ಅರುವತ್ತೈದು ಪ್ರಕರಣಗಳು, ಎಲ್ಲ ಪ್ರಕರಣಗಳು ಇದರಲ್ಲಿ ಸೇರಿಲ್ಲ. ಎನ್ ಐ ಎ ಹಾಕಿರುವುದು ಕೇವಲ ಅರವತ್ತೈದು ಪ್ರಕರಣಗಳು. ಆದರೆ ಇವನ ಮೇಲಿದ್ದಂಥ ಬಹಳ ದೊಡ್ಡ ಆರೋಪಗಳು ಯಾವುದು ಅಂದರೆ, ಒಂದು, ಭಾರತೀಯ ವಾಯುಪಡೆಯ ನಾಲ್ವರು ಸಿಬ್ಬಂದಿಗಳ ಹತ್ಯೆ ಮಾಡಿದ್ದರು. ಹಾಗೆಯೇ ಆ ಗೃಹ ಸಚಿವರು ಆ ಕಾಲದಲ್ಲಾಗಿದ್ದಂಥ ಮುಫ್ತಿ ಮೊಹಮ್ಮದ್ ಸೈಯದ್ ಏನಿದ್ದಾರೆ, ಅವರ ಮಗಳು ರುಬಯ್ಯ ಅಂತ, ಅವಳ ಅಪಹರಣ ಮಾಡ್ತಾರೆ. ಸೊ ಅಪಹರಣ ಮಾಡಿದ ಇಂಥ ಹಲವು ಪ್ರಕರಣಗಳು ಅಲ್ಲಿ ಅವನು ಭಾಗಿಯಾಗ್ತಾನೆ. ಎರಡು ಸಾವಿರದ ಒಂಬತ್ತರಲ್ಲಿ ಆತ ಪಾಕಿಸ್ತಾನಿ ಕಲಾವಿದೆ ಮುಷಾಲ್ ಹುಸೇನ್ ಅಂತ, ಮುಷಾಲ್ ಹುಸೇನ್ ಮಲ್ಲಿಕ್, ಅವಳ ಜೊತೆ ಅವನಿಗೆ ಮದುವೆ ಆಗ ಅಷ್ಟರಲ್ಲೇ ಅವನ ಕೈಗಳು ರಕ್ತಸಿಕ್ತವಾಗಿರ್ತವೆ. ಹಲವಾರು ಮುಗ್ಧರನ್ನು ಆತ ಹತ್ಯೆ ಮಾಡಿರ್ತಾನೆ. ಹಲವಾರು ಹತ್ಯಾಕಾಂಡಗಳಲ್ಲಿ ಆತ ಬಾಲಿ ಭಾಗಿಯಾಗಿರ್ತಾನೆ. ಆದರೆ ಅವನು ಜೈಲಿಗೆ ಹೋಗೋದು ಬರೋದು ಒಂದು ಸಾಮಾನ್ಯ ಕೆಲಸದಂತೆ ಆಗ್ಬಿಡ್ತಾವೆ. ಅದು ಎಂಬತ್ತರಿಂದನೂ ಹಾಗೇನೆ, ಏನೋ ಒಂದು ಘಟನೆ ಆಯಿತು, ಹೋದ, ಬಿಟ್ಟರು, ಬಂದ. ಸೊ ಯಾವಾಗಲೂ ಆತನನ್ನು ಬಂಧಿಸಿ ಈ ರೀತಿಯ ಗಟ್ಟಿಯಾದ ಕಾನೂನು ಕ್ರಮ ಕೈಗೊಳ್ಳಬೇಕಾಗಿತ್ತು. ಆದರೆ ಆಗಿನ ಸರ್ಕಾರ ಅದನ್ನು ಮಾಡಲೇ ಇಲ್ಲ. ಅದಕ್ಕೆ ಯಾವ್ಯಾವ ಒತ್ತಡಗಳಿತ್ತು, ಏನಾಯಿತು ಬೇರೆ. ಆದರೆ ಅವನು ಆರಾಮಾಗಿ ಇಲ್ಲೇ ಉಳ್ಕೊಂಡ. ಪಾಕಿಸ್ತಾನದ ದುಡ್ಡು ಬರ್ತಿತ್ತು. ಸೊ ಈ ದುಡ್ಡನ್ನು ಬಳಸಿ ಪಾಕಿಸ್ತಾನದಿಂದ ಬಂದಂಥ ಯಾರ್ಯಾರು ಟೆರರಿಸ್ಟ್ಗಳಿದ್ದಾರೆ ಅವರಿಗೆ ದುಡ್ಡು ಕೊಟ್ಬಿಟ್ಟು ಹತ್ಯೆ ನಡೆಸ್ತಿದ್ದ. ಹಲವಾರು ಹಿಂದೂಗಳ ಹತ್ಯೆ, ಮುಸ್ಲಿಂ ಹತ್ಯೆ, ಎಲ್ಲ ರೀತಿಯ ಹತ್ಯೆಗಳನ್ನು ಆತ ಮಾಡಿದ್ದಾನೆ. ಸೊ ಇದು ಇದರ ಜೊತೆಗೆ ಆತ ಲೇಟರ್ ಸ್ಟೇಜ್ನಲ್ಲಿ ಗುರುತಿಸ್ಕೊಂಡಿದ್ದು ಏನೋ ಕಾಶ್ಮೀರದ ಹುರಿಯತ್ ಕಾನ್ಫರೆನ್ಸ್ ಏನಿದೆ, ಆಲ್ ಪಾರ್ಟಿ ಹುರಿಯತ್ ಕಾನ್ಫರೆನ್ಸ್ ಅಂತ, ಅದು ಕೂಡ ಒಂದು ರೀತಿಯ ಉಗ್ರಗಾಮಿ ಸಂಘಟನೆ, ಪ್ರತ್ಯೇಕತಾವಾದಿಗಳ ಸಂಘಟನೆ. ಆ ಸಂಘಟನೆಯ ಜೊತೆ ಅವನು ಗುರುತಿಸ್ಕೊಳ್ತಾನೆ, ಆ ಸಂಘಟನೆಯಲ್ಲಿ ಇರ್ತಾನೆ. ಸೊ ಇತ್ತೀಚೆಗೆ ಹತ್ತೊಂಬತ್ತು ನೂರ ಹದಿನೇಳರ ನಂತರ ಅವನ ಮೇಲೆ ಗಂಭೀರವಾದ ಕ್ರಮಗಳು ಕೈಗೊಳ್ಳೋದಕ್ಕೆ ಪ್ರಾರಂಭ ಆದದ್ದು. ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿದೆ ಕೇಂದ್ರ ಸರ್ಕಾರ. I don't deny that. ಯಾಕಂದರೆ ಇಂತಹ ಮನುಷ್ಯ ವಿರೋಧಿ ಜನ ಇದ್ದಾರಲ್ಲ, ಅವರು ಜೀವನ ಪೂರ್ತಿ ಜೈಲಿನಲ್ಲೇ ಇರಬೇಕು. ಎಲ್ಲ ರೀತಿಯ ಹಿಂಸೆಗಳನ್ನು ನಾನು ವಿರೋಧಿಸ್ತೀನಿ. ಅದು ಇಸ್ಲಾಮಿಕ್ ಹಿಂಸೆಯಾಗಲಿ, ಹಿಂದೂ ಹಿಂಸೆಯಾಗಲಿ, ಸೊ ಶಸ್ತ್ರಾಸ್ತ್ರಗಳನ್ನೇ ನಾನು ವಿರೋಧ ಮಾಡ್ತೀನಿ. ಶಸ್ತ್ರಾಸ್ತ್ರಗಳನ್ನು ಅದು ಮನುಷ್ಯ ವಿರೋಧಿಯಾದದ್ದು ಅಂತ ನಾನು ನಂಬುವಂಥ ಶಸ್ತ್ರಾಸ್ತ್ರಗಳೇ ಇರಕೂಡ್ದು. ಆದರೆ ಇವತ್ತು ಎಲ್ಲ ಹೋರಾಟಗಾರರಲ್ಲಿ ಕೈಯಲ್ಲಿ ಶಸ್ತ್ರಾಸ್ತ್ರ ಬಂದಿದೆ. ಏನು ಜಮ್ಮು ಕಾಶ್ಮೀರದಲ್ಲಿ ಏನು ಪ್ರತ್ಯೇಕತಾವಾದಿಗಳು ಹೋರಾಟ ನಡೆಸ್ತಿದ್ರು, ಅವರು ಎಂಬತ್ತರ ದಶಕದಲ್ಲಿ ಅವರಿಗೆ ಶಸ್ತ್ರಾಸ್ತ್ರ ಬಂತು. ಆದರೆ ಈಗ ಭಾರತದ ಒಳಗಡೆ ಯಾವ್ಯಾವ ರೀತಿ ಯಾರ್ಯಾರಿಗೆ ಶಸ್ತ್ರಾಸ್ತ್ರ ಬರ್ತಿದೆ, ಯಾವ ಶಾಲೆಗಳಲ್ಲಿ ಶಸ್ತ್ರಾಸ್ತ್ರಗಳ ತರಬೇತಿ ಕೊಡ್ತಾರೆ ಅನ್ನೋದು ನಮಗೆ ಗೊತ್ತು. ಸೊ ಹತ್ತೊಂಬತ್ತು ನೂರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಏನು ಇವನ ಬಂಧನ ಆದಮೇಲೆ ಈತ ಒಂದು ಹೇಳಿಕೆ ನೀಡಿದ ನ್ಯಾಯಾಲಯದ ಮುಂದೆ, ನಾನು ಈ ಒಂದು ಶಸ್ತ್ರಸಜ್ಜಿತವಾದ ಹೋರಾಟವನ್ನು ಯಾವಾಗಲೂ ಬಿಟ್ಟುಬಿಟ್ಟಿದ್ದೀನಿ, ಅದು ಸುಳ್ಳು. ಅದರ ಜೊತೆಗೆ ಆತ ನ್ಯಾಯಾಲಯದ ಮುಂದೆ ತನ್ನ ಮೇಲಿರುವ ಆರೋಪವನ್ನು ನಿರಾಕರಿಸಲೇ ಇಲ್ಲ, ನಾನು ಮಾಡಿದ್ದು ಹೌದು ಅಂತ. ಏನು ಟೆರರ್ ಫಂಡಿಂಗ್ ಏನು ಆರೋಪ ಇದೆ, ಆ ಆರೋಪವನ್ನು ಕೂಡ ಆತ ನಿರಾಕರಿಸಲಿಲ್ಲ. ಸೊ ಎಲ್ಲವನ್ನು ಒಪ್ಕೊಂಡ. ಆದರೆ ನಾನು ಈಗ ಭಯೋತ್ಪಾದಕ ಚಟುವಟಿಕೆ ಮಾಡ್ತಾ ಇಲ್ಲ ಅಂತ ಆತ ಹೇಳಿದ. ನಿನ್ನೆ ಏನು ದೆಹಲಿಯ ನ್ಯಾಯಾಲಯ ಎನ್ I A ನ್ಯಾಯಾಲಯ ಅವನ ವಿರುದ್ಧ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿತು. ಸೊ ಈ ಜೀವಾವಧಿ ಶಿಕ್ಷೆ ಏನಿದೆ, ಇದನ್ನು ವಿಧಿಸಿದ ಮೇಲೆ ಭಾರತದ ಒಳಗಡೆ ಈ ಶಿಕ್ಷೆ ಅವನಿಗೆ ಕಡಿಮೆ ಅನ್ನುವ ಅಭಿಪ್ರಾಯಗಳು ವ್ಯಕ್ತವಾದವು. ಸಾಮಾಜಿಕ ಜಾಲತಾಣಗಳಲ್ಲಿ ಅವನಿಗೆ ಮರಣದಂಡನೆ ಯಾಸಿನ್ ಮಲ್ಲಿಕ್ ಆಗಬೇಕಾಗಿತ್ತು, ಆತ ಹಲವು ಹತ್ಯಾಕಾಂಡಗಳಲ್ಲಿ ಪಾಲ್ಗೊಂಡಿದ್ದಾನೆ ಅನ್ನುವ ಅಭಿಪ್ರಾಯವನ್ನು ಭಾರತದಲ್ಲಿ ವ್ಯಕ್ತಪಡಿಸಲಾಯಿತು. ಹಾಗಿದ್ದರೆ ಯಾಕೆ ಮರಣದಂಡನೆಗೆ ಕೊಡುವ ಬದಲು ಜೀವಾವಧಿ ಶಿಕ್ಷೆಗೆ ನಿಲ್ಲಿಸಲಾಯಿತು? ನೀವು ನ್ಯಾಯಾಲಯದಲ್ಲಿ ನಡೆದಂಥ ವಿಚಾರಣೆಯನ್ನು ನೋಡಿದರೆ ಎನ್ ಐ ಎ ಕೂಡ ಕೇಳಿದ್ದು ಈತನಿಗೆ ಜೀವಾವಧಿ ಶಿಕ್ಷೆ ಕೊಡಿ, ಮರಣದಂಡನೆ ಅಲ್ಲ. ಅವರ ಮೇಲೆ ಬಂದಂಥ ಬಹುತೇಕ ಆರೋಪಗಳು ಸಾಬೀತಾಗಿದ್ದವು, ದಾಖಲೆಗಳನ್ನು ಒದಗಿಸಲಾಗಿತ್ತು. ಆದರೂ ಕೇಂದ್ರ ಸರ್ಕಾರ ಯಾಕೆ ಮರಣದಂಡನೆ ಕೊಡಬಾರ್ದು ಅಂತ ಹೇಳ್ತು, ಅಥವಾ ಮರಣದಂಡನೆ ಕೊಡಿ ಅಂತ ಕೇಳಿಲ್ಲ? ಸೊ ನಾನು ಮೂಲಭೂತವಾಗಿ ಮರಣದಂಡನೆ ಅನ್ನುವುದನ್ನು ನಾನು ಒಪ್ಪುವಲ್ಲ. ಜೀವಾವಧಿ ಶಿಕ್ಷೆ, ಕಠಿಣ ಶಿಕ್ಷೆ ಕೊಡಿ, ಓಕೆ. ಆದರೆ ಕೇಂದ್ರ ಸರ್ಕಾರದ ನಿಲುವುದಲ್ಲ. ಕೇಂದ್ರ ಸರ್ಕಾರ ಮರಣದಂಡನೆಗೆ ವಿರುದ್ಧವಾಗಿ ಇದೆ ಅಂತ ನಾನು ನಂಬಿಲ್ಲ. ಆದರೂ ಕೂಡ ಈ ವಿಚಾರದಲ್ಲಿ ಇಂತಹ ಒಂದು ತೀರ್ಮಾನವನ್ನು ಯಾಕೆ ತಗೊಳ್ತು? ಬಹುಮಟ್ಟಿಗೆ ನನಗನ್ಸುವ ಹಾಗೆ ಅವನಿಗೆ ಮರಣದಂಡನೆ ನೀಡಿದರೆ ಜಮ್ಮು ಮತ್ತು ಕಾಶ್ ಕಾಶ್ಮೀರ ಇನ್ನಷ್ಟು ಉದ್ರಿಕ್ತವಾಗುತ್ತಿತ್ತೇನೋ ಅನ್ನುವ ಅನುಮಾನ ಕೇಂದ್ರ ಸರ್ಕಾರಕ್ಕೆ ಇರ್ಬೋದು. ಯಾಕಂದರೆ ನಿನ್ನೆನೆ ಅಲ್ಲಿ ಯಾಸಿನ್ ಮಲ್ಲಿಕ್ಗೆ ನೀಡಿದಂತಹ ಜೀವಾವಧಿ ಶಿಕ್ಷೆಯನ್ನು ವಿರೋಧಿಸಿ ಪ್ರತಿಭಟನೆಗಳು ನಡೆದು ಅಂಗಡಿ ಮುಂಗಟ್ಟುಗಳನ್ನ ಕಾಶ್ಮೀರದಲ್ಲಿ, ಕಾಶ್ಮೀರ ಕಣಿವೆಯಲ್ಲಿ ಮುಚ್ಚಲಾಯಿತು. ಸೊ ಆ ಕಾರಣಕ್ಕೆ ಆ ಒಂದು ಇದರಿಂದಲಾಗೇನೆ ಮರಣದಂಡನೆ ವಿಧಿಸಿಲ್ಲವೇನೋ ಗೊತ್ತಿಲ್ಲ. But I I appreciate what ಅವರಿಗೆ ಮರಣದಂಡನೆಗೆ ಬದಲು ಜೀವಾವಧಿ ಶಿಕ್ಷೆ ಕೂಡ ಜೀವನ ಪೂರ್ತಿ ಆತ ಅನುಭವಿಸ್ತಾ ಜೈಲಲ್ಲಿ. ಸೊ ಆದರೆ ಇದಕ್ಕೆ ಪಾಕಿಸ್ತಾನದ ಪ್ರತಿಕ್ರಿಯೆ ಇದೆಯಲ್ಲ, ಅದು ಹಾರಿಬಲ್ ಆಗತ್ತೆ. ನಿನ್ನೆನೆ ಭಾರತ ರಾಯಭಾರಿ ಕಚೇರಿ ಇನ್ಚಾರ್ಜನ್ನು ಕರೆಸ್ಬಿಟ್ಟು ಪ್ರತಿಭಟನೆ ವ್ಯಕ್ತಪಡಿಸಿ ಆತ ಆತನ ಮೇಲೆ ಸುಳ್ಳು ಆರೋಪ ಹೊರಿಸಲಾಗಿದೆ, ಆತ ಪ್ರತ್ಯೇಕತಾವಾದಿ, ಜನನಾಯಕ ಈ ರೀತಿ ಹೇಳಿ ಪ್ರತಿಭಟನೆಯನ್ನು ಪಾಕಿಸ್ತಾನ ವ್ಯಕ್ತಪಡಿಸ್ತು. ಇದಾದ ಮೇಲೆ ಅಲ್ಲಿನ ಪ್ರಧಾನಿಗಳು, ಎಲ್ಲ ಮಂತ್ರಿಗಳು ಸ್ಟೇಟ್ಮೆಂಟ್, ಅವ್ರಿಗೊಂಥರ ಹತಾಶೆ ಶುರುವಾಗ್ಬಿಟ್ಟಿದೆ ಈ ಪಾಕಿಸ್ತಾನ. ಮೊದಲೇ ಆರ್ಥಿಕತೆ ನಾಶ ಆಗ್ಬಿಟ್ಟು ಅನ್ನ ಇಲ್ಲ, ಕುಡಿಯೋಕ್ಕೆ ನೀರಿಲ್ಲ, ಬೀದಿ ಬಿದ್ದು ದಿವಾಳಿ ಹತ್ಯೆ ಅಂತೇಳಿ ಮುಚ್ಚಿಗಡೆ ತಮ್ಮ ದೇಶದ ಏನೋ ನೋಡ್ಕೊ. ಸೊ ಆದರೆ ಕಾಶ್ಮೀರವನ್ನು ಅವ್ರಿಗೊಂಥರ ಅದು ಅದನ್ನು ಬಿಡೋದಕ್ಕೆ ಮನಸ್ಸಿಲ್ಲ. ಕಾಶ್ಮೀರದ ಏನಾದರೂ ಮಾಡಿ ಅಲ್ಲಿ ಗಲಾಟೆ ಬಿಸ್ಬಿಟ್ಟು ಇನ್ನೊಂದು ಮಾಡಿಬಿಟ್ಟು ಕಾಶ್ಮೀರ ಕಿತ್ಕೋಬೇಕು ಅಂತ ಆ ಸ್ಥಿತಿಯಲ್ಲೂ ಇಲ್ಲ, ಯುದ್ಧ ಮಾಡೋ ಸ್ಥಿತಿಯಲ್ಲೇ ಇಲ್ಲ ಕಣ್ರಿ ಪಾಕಿಸ್ತಾನದವರು. ಅವರು ಯುದ್ಧಕ್ಕೆ ಏನಾದ್ರು ಇಳಿದು ಪೂರ್ಣ ದೇಶ ನಾಶ ಆಗೋಗ್ಬಿಡುತ್ತೆ. ಫಾರಿನ್ ಎಕ್ಸ್ಚೇಂಜ್ ಇದು ದುಡ್ಡೇ ಇಲ್ಲ ಅವ್ರ ಹತ್ರ, ಎಂಥದ್ದು ಇಲ್ಲ, ಎಲ್ಲ ದೇಶಗಳಲ್ಲಿ ಬೇಡ್ಕೊಂಡು ಓಡಾಡ್ತಿದ್ದಾರೆ. ಸೊ ಆದರೆ ಪ್ರತಿಭಟನೆ ವ್ಯಕ್ತಪಡಿಸ್ತು, ಇನ್ನೊಂದು ಮಾಡ್ತು, ಮತ್ತೊಂದು ಮಾಡ್ತು, ಇವ್ನು ಮಾಡಬಾರ್ದು ಅಂತ ಈ ಪ್ರಕರಣವನ್ನು ಉಪಯೋಗಿಸ್ಕೊಳ್ಳೋಕೆ ಟ್ರೈ ಮಾಡ್ತು. ಸೊ ಇದು ಪಾಕಿಸ್ತಾನ ಮಾಡಬೇಕಾದ ಕೆಲಸ ಆಗಿರಲ್ಲ, ಎಂದಿನಂತೆ ತನ್ನ ಅಯೋಗ್ಯತನವನ್ನು ಮುಂದುವರಿಸಿದೆ. ಸೊ ಮುಂದುವರಿಸ್ಬಿಟ್ಟು ಏನಾದರೂ ಇದನ್ನು ಬಳಸ್ಕೊಳ್ಳೋಕೆ ಅದು ಪಾಕಿಸ್ತಾನ ಭಾರತವನ್ನು ಎದುರಿಸುವಂಥ ಸ್ಥಿತಿಯಲ್ಲಿ ಕೂಡ ಇಲ್ಲ. ಹತಾಶೆಯಿಂದ ಹಿಂಗಾಗೋಯ್ತಲ್ಲ ಅಂಥೇಳಿ ಪೂರ್ಣ ಕಾಶ್ಮೀರ ತಮ್ಮ ಕೈ ಬಿಡ್ತು ಅಂತ ಅದು ಈ ಪ್ರತಿಕ್ರಿಯೆ ನೀಡಿದೆ ಅಂತ ನನಗೆ ಅನಿಸುತ್ತೆ. ಸೊ ಇಡೀ ಯಾಸಿನ್ ಮಲ್ಲಿಕ್ ಈ ಒಂದು ಜೀವಾವಧಿ ಏನೋ ಅವ್ರಿಗೆ ಶಿಕ್ಷೆ ನೀಡುತ್ತಿದೆ ಅವನಿಗೆ, ಅದು ಒಂದು ಮೆಸೇಜನ್ನು ಕೊಡುತ್ತೆ ಅನ್ನೋದು ನಿಜ. ಇನ್ನು ಇನ್ನುಳಿದ ಟೆರರಿಸ್ಟ್ಗಳು ಯಾರು ಭಾರತದ ಒಳಗೆ ನುಸುಳಿ ಟೆರರಿಸಮ್ ಮಾಡೋದಕ್ಕೆ ಹೋಗ್ತಾರೆ ಅವ್ರಿಗೆ ಇದೊಂದು ಎಚ್ಚರಿಕೆ ಗಂಟೆ. ಅದ್ರ ಜೊತೆ ನಾವು ತಿಳ್ಕೊಬೇಕಾದ್ದು ಒಂದಿದೆ. ಸೊ ಈ ಬಿ ಜೆ ಪಿಯವರು ಇದರ ವಿರುದ್ಧ ಏನು ವಿಜೃಂಭಿಸ್ತಿದ್ದಾರೆ ಯಾಸಿನ್ ಮಲ್ಲಿಕ್ಗೆ ಜೀವಾವಧಿ ಶಿಕ್ಷೆ ನೀಡಿದ್ದಕ್ಕೆ, ನಾವು ಅವನನ್ನು ವಿರೋಧಿಸಬೇಕಾದುದು ಆತ ಭಯೋತ್ಪಾದಕ ಅನ್ನುವ ಕಾರಣಕ್ಕಾಗಿ. ಆತ ಹಲವಾರು ಹತ್ಯಾಕಾಂಡಗಳಲ್ಲಿ ನಿರತನಾಗಿದ್ದ ಮತ್ತು ಹತ್ಯಾಕಾಂಡ ನಡೆಸಿದ ಅನ್ನುವ ಕಾರಣಕ್ಕಾಗಿ, ಆತ ಮುಸ್ಲಿಂ ಅನ್ನುವ ಕಾರಣಕ್ಕಾಗಲ್ಲ. ಈ ವ್ಯತ್ಯಾಸ ನಮ್ಗೆ ಭಾಳ ಸ್ಪಷ್ಟವಾಗಿ ಗೊತ್ತಿರ್ಬೇಕು. ಆದರೆ ಭಾಳಷ್ಟು ಜನ ಯಾಸಿನ್ ಮಲ್ಲಿಕ್ಗೆ ಮಾ ಏನು ಜೀವಾವಧಿ ಶಿಕ್ಷೆ ಕೊಟ್ಟರು, ಅದಕ್ಕೆ ಸಂತೋಷ ಪಡ್ತಿರುವುದು ಭಾಳಷ್ಟು ಸಂಘ ಪರಿವಾರದವರು, ಅವರು ಇವರು, ಅವನು ಮುಸ್ಲಿಂ ಅನ್ನುವ ಕಾರಣಕ್ಕಾಗಿ. That is wrong. ಆತ ಭಯೋತ್ಪಾದಕ, ಆ ಭಯೋತ್ಪಾದಕನಿಗೆ ಶಿಕ್ಷೆ ಆಗಿದೆ. ಸೊ ಆ ಕಾರಣಕ್ಕಾಗಿ ನಾವು ಅರ್ಥ ಮಾಡ್ಕೋಬೇಕಾದ್ದು ಅವನು ಯಾವ ಧರ್ಮಕ್ಕೆ ಸೇರಿದ್ನೋ ಅವನು ವಿರೋಧಿಸಬೇಕಾಗಿಲ್ಲ. ಆದರೆ ಪಾಕಿಸ್ತಾನವನ್ನು ನಾವು ಕಟುವಾಗಿ ಟೀಕಿಸಬೇಕು. ಪಾಕಿಸ್ತಾನವನ್ನು ನಾವು ಕಟುವಾಗಿ ಯಾಕೆ ಟೀಕಿಸಬೇಕು ಅಂದರೆ ಅದು ಮುಸ್ಲಿಂ ರಾಷ್ಟ್ರ ಅನ್ನುವ ಕಾರಣಕ್ಕಾಗಲ್ಲ. ಪಾಕಿಸ್ತಾನವನ್ನು ನಾವು ಕಟುವಾಗಿ ಟೀಕಿಸಬೇಕಾದ್ದು ಅದರ ವರ್ತನೆಯ ಬಗ್ಗೆ. ಭಾರತದ ಆಂತರಿಕ ವಿಚಾರದಲ್ಲಿ ಬಂದು ಹಸ್ತಕ್ಷೇಪ ಮಾಡಿ ಈ ರೀತಿ ಹೇಳಿಕೆಗಳನ್ನು ನೀಡೋದು, ಟೆರರಿಸ್ಟ್ಗಳನ್ನು ನಿಲ್ಲಿಸಿ ತರಬೇತಿ ಕೊಟ್ಬಿಟ್ಟು ಅವರನ್ನು ದೇಶದ ಒಳಗೆ ನುಗ್ಗಿಸೋದು, ಇಲ್ಲಿ ಬೆಂಕಿ ಹಚ್ಚಿಸೋದು, ಅಲ್ಲಿ ಸಂತೋಷ ಪಡೋದು, ಈ ಹಿಂಸೆ ಪಾಕಿಸ್ತಾನವನ್ನೇ ನಾಶಪಡಿಸ್ತಾ ಇದೆ. ಆದರೆ ಪಾಕಿಸ್ತಾನದಲ್ಲಿ ಪ್ರತ್ಯೇಕತಾವಾದಿಗಳಿಗೆ ಅವರು ಯಾವ ರೀತಿ ಶಿಕ್ಷೆ ಕೊಡ್ತಾರೆ? ಬಲೂಚ್ ಲಿಬರೇಷನ್ ಫ್ರಂಟ್ ಏನಿದೆ, ಬಲೂಚಿಸ್ತಾನದ ಹೋರಾಟ ನಡೀತಿದೆಯಲ್ಲ, ಕಂಡು ಕಂಡು ಬಲೂಚಿಗಳನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಅವರನ್ನ ನಾಪತ್ತೆ ಮಾಡಿ ಹತ್ಯೆ ಮಾಡಲಾಗ್ತಾ ಇದೆ. ಭಾರತದಲ್ಲಿ ಇನ್ನೂ ಜನತಂತ್ರ ಇದೆ. ಆ ಕಾರಣಕ್ಕಾಗಿ ನ್ಯಾಯಾಲಯದಲ್ಲಿ ಪ್ರಕರಣ ನಡೆಯುತ್ತೆ. ಅವರಿಗೆ ಯಾರು ಆರೋಪಿತ ಇದ್ದಾನೋ ಅವನಿಗೆ ತನ್ನ ಬಗ್ಗೆ ವಾದಿಸ್ಕೊಳ್ಳೋ ಅವಕಾಶವನ್ನು ಕೊಡುತ್ತೆ. ಅಂತಿಮವಾಗಿ ನ್ಯಾಯಾಲಯ ತೀರ್ಪು ಕೊಡುತ್ತೆ. ಇದು ಇಂಡಿಯಾ, not Pakistan. ಭಾರತದಲ್ಲಿ ಆ ರೀತಿ ಒಂದು ವ್ಯವಸ್ಥೆ ಇದೆ. ಹೊಡೆದಾಕದಿದ್ರೆ ಯಾಸಿನ್ ಮಲ್ಲಿಕು ಎಲ್ಲ ಆಲ್ ಪಾರ್ಟಿ ಹುರಿಯತ್ ಕಾನ್ಫರೆನ್ಸ್ ಎಂದೋ ಹೊಡೆದಾಕ್ಬೋದಾಗಿತ್ತು ಭಾರತ ಆ ಕೆಲಸ. ಆದರೆ ಪಾಕಿಸ್ತಾನ ಬಲೂಚಿಸ್ತಾನಲ್ಲಿ ಅದೇ ಮಾಡ್ತಾ ಇದೆ, ಸಿಂಧು ಪ್ರಾಂತದಲ್ಲಿ ಅದೇ ಮಾಡ್ತಾ ಇದೆ. ಅಲ್ಲಿ ದಿನದಿಂದ ದಿನಕ್ಕೆ ಸಾಮಾನ್ಯ ಜನ ನಾಪತ್ತೆ ಆಗ್ತಿದ್ದಾರೆ. ಯಾರು ಭಿನ್ನ ಧ್ವನಿಯನ್ನು ಎತ್ತುತ್ತಾರೋ ಅವ್ರನ್ನ ಸೈನ್ಯ ಎತ್ಕೊಂಡು ಹೋಗುತ್ತಾ, ಮರ್ಡರ್ ಮಾಡಿ ಹತ್ಯೆ ಮಾಡಿ ಹೆಣ ಹುಗಿದಾಕ್ಬಿಡುತ್ತೆ. ಹೀಗೆ ಲಕ್ಷಾಂತರ ಜನ ಬಲೂಚಿಸ್ತಾನದಲ್ಲಿ ನಾಪತ್ತೆಯಾಗಿದ್ದಾರೆ. ಬಟ್ ಇಂಡಿಯಾ ಕಾಶ್ಮೀರದಲ್ಲಿ ಹಾಗಿಲ್ಲ. ಯಾಕಂದರೆ ನಾವು ಭಾರತೀಯರು ಶಾಂತಿ ಪ್ರಿಯರು. ನಾವು ಗಾಂಧಿಯನ್ನು ನಂಬ್ತೀವಿ, ಅಹಿಂಸೆಯನ್ನು ನಂಬ್ತೀವಿ. ಹಿಂಸೆ ಅಂತ ನಡೆದಂಥ ಸಂದರ್ಭದಲ್ಲೂ ಕೂಡ ನಾವು ತಾಳ್ಮೆಯನ್ನು ವಹಿಸ್ತೀವಿ. ಇದು ಭಾರತ. ಭಾರತ ನಡೆದುಕೊಳ್ಳುವುದು ಹಾಗೆ. ಯಾಸಿನ್ ಮಲ್ಲಿಕ್ಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎಲ್ಲೋ ಹೊಡೆದಾಕ್ಬಿಡ್ಬೋದಾಗಿತ್ತು. You never did it because it's India. ಆದ್ದರಿಂದ ಯಾಸಿನ್ ಮಲ್ಲಿಕ್ ಏನಿದೆ ಇದೊಂದು ಪಾಠ ಆಗಲಿ, ಪಾಕಿಸ್ತಾನಕ್ಕೊಂದು ಪಾಠ ಆಗಲಿ, ಟೆರರಿಸ್ಟಿಗೆ ಒಂದು ಪಾಠ ಆಗಲಿ. ಇದನ್ನು ನಾವು ಆಶಿಸ್ತಾ ಇನ್ನೊಂದು ಕೊನೆಯ ಮಾತು, ಯಾಸಿನ್ ಮಲ್ಲಿಕ್ ಒಬ್ಬ ಮುಸ್ಲಿಂ ಆಗಿದ್ದ ಅನ್ನುವ ಕಾರಣಕ್ಕಾಗಿ ಮುಸ್ಲಿಮರೆಲ್ಲ ಭಯೋತ್ಪಾದಕರು ಅಂದು ಹೇಳುವುದನ್ನು ನಿಲ್ಲಿಸಿ, ಮುಸ್ಲಿಮರನ್ನ ಟಾರ್ಗೆಟ್ ಮಾಡುವುದನ್ನು ನಿಲ್ಲಿಸಿ. ಭಾರತೀಯ ಮುಸ್ಲಿಮರಿಗೆ ಈ ಯಾಸಿನ್ ಮಲ್ಲಿಕ್ನಂತಹ ಭಯೋತ್ಪಾದಕರಿಗೂ ಯಾವ ಸಂಬಂಧ ಇಲ್ಲ. ಭಾರತೀಯ ಮುಸ್ಲಿಮರು ದೇಶಪ್ರೇಮಿಗಳಾಗಿದ್ದಾರೆ. ಅವರು ದೇಶವನ್ನು ಪ್ರೀತಿಸ್ತಾರೆ. ಹಲವು ಸಂದರ್ಭದಲ್ಲಿ ಅವರು ತಮ್ಮ ದೇಶ ಪ್ರೇಮವನ್ನು ಸಾಬೀತುಪಡಿಸುವಂಥ ಸಂದರ್ಭವನ್ನು ಸೃಷ್ಟಿಸಿದರೂ ಕೂಡ ಅವರು ತಮ್ಮ ದೇಶ ಪ್ರೇಮವನ್ನು ತೋರಿಸಿಕೊಟ್ಟಿದ್ದಾರೆ. ಆದ್ದರಿಂದ ಮುಸ್ಲಿಮರನ್ನು ದ್ವೇಷಿಸಬೇಡಿ, ಭಯೋತ್ಪಾದಕರನ್ನು ದ್ವೇಷಿಸಿ. ಆ ಭಯೋತ್ಪಾದಕ ಯಾವುದೇ ಧರ್ಮಕ್ಕೆ ಸೇರಲಿ, ಭಯೋತ್ಪಾದಕ ಭಯೋತ್ಪಾದಕನೇ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನೀವು ಈ ಕಾರ್ಯಕ್ರಮವನ್ನು ಇಷ್ಟಪಟ್ಟಿದ್ದೀರಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನನ್ನ ಜೊತೆ ಕೈ ಜೋಡಿಸಿ ಬೆಂಬಲ ನೀಡಿ. ನಾವೆಲ್ಲ ಜೊತೆಯಾಗಿ ಮುಂದುವರಿಯೋಣ. ನಮಸ್ಕಾರ.